ಕರ್ಜಗಿ ಹೋಬಳಿ ಮತ್ತು ಬಡದಾಳ ಹೋಬಳಿ, ಆತನೂರು ಮತ್ತು ಗೊಬ್ಬರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಹಳ್ಳಿಗಳ ರೈತರಿಗೆ ಭೀಮಾ ನದಿಯಿಂದ ಲೆಫ್ಟ್ ಇರಿಗೇಷನ್ ಮೂಲಕ ನೀರಾವರಿ ಮಾಡಿಕೊಡಬೇಕು ಎಂದು ಕಾಂಗ್ರೆಸ್ ಪಕ್ಷದ ಹಿಂದುಳಿದ ವರ್ಗಗಳ ವಿಭಾಗದ ರಾಜ್ಯ ಉಪಾಧ್ಯಕ್ಷರಾದ ಜೆಎಂ ಕೋರಬು ಸರ್ಕಾರಕ್ಕೆ ಆಗ್ರಹಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸೆಪ್ಟೆಂಬರ್ ಹದಿನೇಳರಂದು ಕಲಬುರಗಿಯಲ್ಲಿ ನಡೆಯಲಿರುವ ಸಚಿವ ಸಂಪುಟ ಸಭೆಯಲ್ಲಿ ಈ ಭಾಗದ ನೀರಾವರಿ ಯೋಜನೆಗಳಿಗೆ ಸ್ಪಂದಿಸಲಿ ಹಾಗೂ ಭೀಮೆ ಸಮಸ್ಯೆ ಕುರಿತು ಸಚಿವ ಸಂಪುಟದಲ್ಲಿ ಗಂಭೀರತೆಯಿಂದ ಸಮಗ್ರವಾಗಿ ಚರ್ಚೆಯಾಗಲಿ ಎಂದು ಆಗ್ರಹಿಸಿದರು.
ಏನು ದಿನಾಂಕ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಏನು ಈಗಾಗಲೇ ಸಿ ಎಮ್ ಅವರು ಘೋಷಿಸಿದ ಪ್ರಕಾರ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇದ್ದಂಥ ಕಲಬುರಗಿ ಜಿಲ್ಲೆಯೊಳಗೆ ಏನು ಒಂದು ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತಾಯಿದ್ದಾರೆ. ಅವತ್ತಿನ ದಿವಸ ನಮಗೆ ಏನಪ್ಪ ಅಂತಂದರೆ, ಇವತ್ತು ಅಫ್ಜಲ್ಪುರ ತಾಲೂಕಿನ ನಾನು ಗ್ರಾಮದ ನಿವಾಸಿ ಆಗಿದ್ದು ಮತ್ತು ರಾಜ್ಯ ಹಿಂದುಳಿದ ವರ್ಗದ ಕೆ ಪಿ ಸಿ ಉಪಾಧ್ಯಕ್ಷ ಆಗಿದ್ದು ನಾನು ಈ ಪತ್ರಿಕಾ ಮಾಧ್ಯಮ ಮುಖಾಂತರ ನಾನು ಆಗ್ರಹ ಮಾಡೋದೇನಪ್ಪ ಅಂತಂದರೆ, ವಿನಂತಿ ಮಾಡೋದೇನಂದ್ರೆ, ಈಗಾಗಲೇ ನಮ್ಮ ಸರ್ಕಾರ ಒಳ್ಳೆಯ ಕಾರ್ಯಕ್ರಮ ಕೊಟ್ಟಿದೆ ರಾಜ್ಯದಲ್ಲಿ. ಆದರೆ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಇವತ್ತು ಅಫ್ಜಲ್ಪುರ ಮತಕ್ಷೇತ್ರದಲ್ಲಿ ಬರ್ತಕ್ಕಂಥ ಏನು ನಮ್ಮದು ಕರ್ಜಗಿ, ಮಾಶಾಳ ಮತ್ತು ನಮ್ಮ ಬಡದಾಳ, ನಮ್ಮ ಗೊಬ್ಬರ ಆಗಲಿ, ಇವೆಲ್ಲದಕ್ಕೆ ನಮಗೆ ಭಾಳ ಹತ್ತಿರ ಇದೆ ಭೀಮಾ ನದಿ. ಅಲ್ಲಿಂದ ಲಿಫ್ಟ್ ಇರಿಗೇಷನ್ ಆಗಬೇಕು, ನೀರಾವರಿಗೆ ಒತ್ತು ಕೊಡಬೇಕು, ಸೊ ಕೆರೆ ತುಂಬು ಯೋಜನೆ ಆಗಬೇಕು. ಇದೆಲ್ಲಕ್ಕಿಂತ ಮಿಗಿಲಾಗಿ ನಮ್ಮ ಭೀಮಾ ನದಿಗೆ ಮಹಾರಾಷ್ಟ್ರದಿಂದ ಬರ್ತಕ್ಕಂಥ ನೀರನ್ನು ಬಚಾವತ್ ಆಯೋಗ ಪ್ರಕಾರ ಏನು ನಮ್ಗೆ ನೀರು ಬರಬೇಕಾಗಿದೆ, ಸುಮಾರು ನಲವತ್ತೈದು ಟಿ ಎಮ್ ಸಿ ಅವರು ಹೇಳಿದ ಹಿಂದಿನ ಬಚಾವತ್ ಆಯೋಗ ಪ್ರಕಾರ ಆಗಿದ್ದು, ಆದರೆ ಹದಿನೈದು ಟಿ ಎಮ್ ಸಿ ನಡುವೆ ಕೊಡ್ತೀನಿ ಅಂತ ಹೇಳಿದರು. ಕೊನೆಗೂ ಸಹಿತ ನಮಗೆ ಐದು ಟಿ ಎಮ್ ಸಿ ಕೊಡ್ತೀನಿ ಅಂದರೂ ಸಹಿತ ಕೊಡಲಿಲ್ಲ. One point seven T M C ಕೊಟ್ಟಿದ್ದಾರೆ ಲಾಸ್ಟ್ ಟೈಮ್ ಇದರಲ್ಲಿ. ಪ್ರತಿ ಸಲ ನಮಗೆ ಮಳೆಗಾಲದಲ್ಲಿ ಹೆಚ್ಚು ನೀರಾಗಿಬಿಟ್ಟು ಎಲ್ಲ ಹಳ್ಳಿಗಳಿಗೆ ಸುಮಾರು ಹಳ್ಳಿ ಹ ಸುಮಾರು ಮೂವತ್ತು ನಲ್ವತ್ತು ಹಳ್ಳಿಗಳಿಗೆ ತೊಂದರೆ ಆಗ್ತದೆ. ಏನು ನಮ್ಮ ಒಂದು ನದಿ ಬಂಡ ದಂಡೆಯೊಳಗೆ ಇದ್ದಂಥ ಹಳ್ಳಿಗಳಿಗೆ ಮಳೆ ಮುಗೀತು, ಬೇಸಿಗೆಗಾಲ ಬಂತು ಅಂತಂದರೆ ಜಾನುವಾರಿಗೂ ಮತ್ತು ಜನರಿಗೆ ಕುಡಿಯೋಕೆ ಸಹಿತ ನೀರಿರಲ್ಲ ಭೀಮಾ ನದಿ ಒಳಗೆ. ನಾವು ಉದಾಹರಣೆಗೆ ಹೇಳೋದು ಅಂತಂದರೆ ಕರ್ಜಿಗೆ ಭಾಗದಲ್ಲಿ ಮಡಿಲಲ್ಲೇ ನದಿ ಇದೆ, ಮಣ್ ಮಣ್ಣೂರು ಭಾಗದಲ್ಲಿ ಮಡಿಲಲ್ಲಿ ನದಿ ಇದೆ, ಮಾಶಾಳಕ್ಕೆಲ್ಲ ಕೂಡ ಒಂದು ಹತ್ತು ಕಿಲೋಮೀಟ್ರಲ್ಲಿ ನದಿ ಇದೆ. ಇವು ಯಾಕೆ ನಾವು ಲಿಫ್ಟ್ ಇರಿಗೇಷನ್ ಮಾಡಬಾರ್ದು ಅಂತ ಯಾಕೆ ನಾ ಈ ಉದಾಹರಣೆಗೆ ವಿಚಾರ ಹೇಳ್ತೀನಿ ಅಂತಪ್ಪ ವಿನಂತಿ ಮಾಡ್ಕೊತಾ ಇದ್ದೇನೆ ನಾನು. ಏನು ಇವತ್ತಿನ ದಿವಸ ಮೀಟಿಂಗ್ ಕರಿತಾ ಇದ್ದಾರೆ ಸಾಮಾನ್ಯ ಸಿ ಎಮ್ ಅವರಾಗಲಿ, ನಮ್ಮ ನೀರಾವರಿ ಮಂತ್ರಿ ಆದಂಥ ಡಿ ಕೆ ಶಿವಕುಮಾರ್ ಆಗಲಿ ಮತ್ತು ನಮ್ಮ ಉಸ್ತುವಾರಿ ಮಂತ್ರಿ ಪ್ರಿಯಾಂಕ್ ಖರ್ಗೆ ಅವರಾಗಲಿ, ಈ ಕ್ಯಾಬಿನೆಟಿಗೆ ನಾನು ವಿನಂತಿ ಯಾಕಪ್ಪ ಅಂತಂತಂದರೆ, ಕೃಷ್ಣಾ ಪ್ರಾಜೆಕ್ಟ್ದಿಂದ ಮಾನ್ಯ ಸನ್ಮಾನ್ಯ ಎಂ ಬಿ ಪಾಟೀಲ್ ಅವರು ಅರವತ್ತು ಕಿಲೋಮೀಟರ್ ಬಿದ್ದಂಥ ಬಿಜಾಪುರ ತಕ ಕನ್ಮುಡಿ ಬಿಜಾಪುರ ಬಿಜ್ಜರಿಗೆ ಬಿಜಾಪುರ ಹಾದು ಹೋಗಿದೆ, ಅಲ್ಲಿವರೆಗೆ ಅವರು ನೀರಾವರಿ ಮಾಡಿಕೊಟ್ಟಂಥ ನಿದರ್ಶನ ಇದೆ. ಆಮೇಲೆ ಲಕ್ಷ್ಮಣ ಸವದಿಯವರು ಸಹಿತ ಎಂಟು ಕೋಟಿ ಕುಡಿಲಿಕ್ಕೆ ನೀರಿಗೆ ಒಂದು ನಲವತ್ತೈದು ಹಳ್ಳಿಗೆ ನೀರು ಖರ್ಚು ಮಾಡ್ತಿದ್ರು, ಅದು ನನಗೆ ಗೊತ್ತದೆ. ಅಲ್ಲಿಯೂ ಸಹಿತ ಸುಮಾರು ಒಂದು ಸಾವಿರದ ನಾಲ್ಕುನೂರು ಕೋಟಿ ಖರ್ಚು ಮಾಡಿಬಿಟ್ಟು ಇವತ್ತು ನಂದನವನ ಮಾಡಿ ಇಟ್ಟಿದ್ದಾರೆ. ನಾವು ಇಲ್ಲೇ ಮಡಿಲಲ್ಲಿ ಇದ್ದೇವೆ.
ಪಕ್ಕದಲ್ಲೇ ಇದ್ದೇವೆ, ಭೀಮಾ ನದಿ ಪಕ್ಕದಲ್ಲೇ ಇದ್ದೇವೆ, ಜಾಸ್ತಿ ಖರ್ಚಾಗೋದಿಲ್ಲ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.